Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತು ಊರಿಗೆ ಬಂದಿದ್ದೀವಿ. ಸೊ ನಮ್ಮ ಊರಲ್ಲಿದ್ದೀವಿ. ಯಾಕಪ್ಪ ಊರಿಗೆ ಬಂದ್ವಿ ಅಂತಂದರೆ, ಸೊ ಕಾರ ಹುಣ್ಣಿಮೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಕಾರ ಹುಣ್ಣಿಮೆ ಬಂದ್ಬಿಟ್ಟು ಶುಕ್ರವಾರ ಆಗಿದ್ದು, ಬಟ್ ಹಳ್ಳಿಗಳಲ್ಲೆಲ್ಲ ರೈತರೆಲ್ಲ ಕಾರ ಹುಣ್ಣಿಮೆನ ಸೋಮವಾರ ಆಚರಿಸ್ತಾರೆ. ಯಾಕೆ ಅಂತಂದರೆ ಇವತ್ತು ಬಸವಣ್ಣನ ದಿನ. ಹಾಗಾಗಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ತವ್ರ ಮನೇಲಿ ಮತ್ತು ನಮ್ಮ ಅತ್ತೆ ಊರಲ್ಲೂ ಕೂಡ ಹೀಗೆ ಆಚರಿಸ್ತಾರೆ. ಸೋಮವಾರನೇ ಕಾರ ಹುಣ್ಣಿಮೆ ಸೆಲೆಬ್ರೇಷನ್ ಮಾಡೋದು. ಹಾಗಾಗಿ ಕಾರ ಹುಣ್ಣಿಮೆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಈವ್ನಿಂಗೇನೆ ಬಂದ್ವಿ ನಾವು. ಸೊ ಇವಾಗ morning already seven o'clock ಆಗ್ತಾ ಬಂತು ಅಂದ್ಕೊಳ್ತೀನಿ. ನಾನು ಎದ್ಬಿಟ್ಟು ಎಲ್ಲ ಒಳಗಡೆ ಕ್ಲೀನ್ ಮಾಡಿಕೊಂಡು, ಕಸ ಎಲ್ಲ ಗುಡಿಸ್ಕೊಂಡು, ಒಲೆ ಎಲ್ಲ ಬಳ್ಕೊಂಡು, ಹಾಗೆ ಹೊರಗಡೆನೂ ಕೂಡ ಕ್ಲೀನ್ ಮಾಡ್ಕೊಂಡು ಪುಟ್ಟ ರಂಗೋಲಿ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಪಾತ್ರೆ ಎಲ್ಲ ಸ್ವಲ್ಪ ತೊಳೆಯೋದಿತ್ತು. ನೈಟೆಲ್ಲ ಕರೆಂಟೇ ಇರಲಿಲ್ಲ, ಹಾಗಾಗಿ ಪಾತ್ರೆ ಎಲ್ಲ ತೊಳೆಯೋದು ಹಾಗೇ ಇತ್ತು. ಸೊ ಪಾತ್ರೆ ತೊಳಿಬೇಕು. ಅದಕ್ಕಿಂತ ಮುಂಚೆ ನನ್ನ ಮಗ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದಾನೆ. ಅಲ್ಲಿ ಮತ್ತು ಇಲ್ಲಿ ಅತ್ತೆ ಮಾವ ಸಗಣಿ ಕಸ ಎಲ್ಲ ಹೊಡಿತಾ ಇದ್ರು. ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮುಗಿಸ್ಕೊಂಡು ಬಿಡ್ತಾರೆ. ಹಾಗೆ ಒಲೆಯಲ್ಲಿರ್ತಕ್ಕಂಥ ಬೂದಿ ಏನಿರುತ್ತೆ ನೋಡಿ, ಅದು ನಾವು ಚೆಲ್ಲೋದಿಲ್ಲ. ಇಲ್ಲೆಲ್ಲ ಉಚ್ಚಿಗೋತದ್ದು ಹಸಿ ಇರುತ್ತಲ್ವ, ಸೊ ಅಲ್ಲೆಲ್ಲ ಹಾಕ್ಬಿಡ್ತೀವಿ ನಾವು. ಹಾಗಾಗಿ ಇವತ್ತು ಕಾರ ಹುಣ್ಣಿಮೆ ಇರೋದ್ರಿಂದ ನನಗೆ ವಿಡಿಯೋ ಎಲ್ಲೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಎಲ್ಲ ಅಡುಗೆ ಆದಮೇಲೆ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೆ. ಇವಾಗ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಬಂದುಬಿಟ್ಟು ಸಾಂಬಾರು, ಕೊಸಂಬರಿ, ಮೇಗಿನ ಕೆಲಸ ಎಲ್ಲ ಮಾಡಿಕೊಂಡೆ. ಸೊ ನೆಲ ಒರೆಸೋದು, ಪೂಜೆ ಮಾಡೋದು, ಆ ಥರದ್ದೆಲ್ಲ ಮಾಡಿಕೊಂಡೆ. ಅತ್ತೆಗೆ ಬೇಳೆ ರುಬ್ಬೆಲ್ಲ ಕೊಟ್ಟೆ ನಾನು. ಸೊ ಅತ್ತೆ ಬಂದುಬಿಟ್ಟು ನಾನು ಒಬ್ಬಟ್ಟು ಮಾಡ್ತೀನಿ, ನೀನು ಸ್ನಾನ ಪೂಜೆ ಮಾಡ್ಕೊಂಡ್ಬಿಡು ಅಂತ ಹೇಳಿದರು. ನಾನೇ ಮಾಡ್ತೀನಿ ಅಂತ ಹೇಳಿದೆ. ಪರವಾಗಿಲ್ಲ, ನೀನು ಸ್ನಾನ ಪೂಜೆ ಮಾಡು, ಮತ್ತು ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸ್ಬೇಕಿತ್ತಲ್ವ, ಸೊ ಹಾಗಾಗಿ ನಿನ್ನ ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ನೀನು ಕೂಡ ಸ್ನಾನ ಪೂಜೆ ಮಾಡಿಬಿಡು, ಮತ್ತು ಎತ್ತನ್ನು ಒಳಗಡೆ ಕರ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಅತ್ತೆ ಹೇಳಿದರು. ಮಾವ ಬಂದುಬಿಟ್ಟು ಎತ್ತುಗಳೆಲ್ಲ ಮೈ ತೊಳಿತಾಯಿದ್ರು. ಹಾಗಾಗಿ ನಾನು ಪೂಜೆ ಎಲ್ಲ ಮಾಡಿಕೊಂಡೆ, ಮಕ್ಕಳದು ಕೂಡ ಸ್ನಾನ ಮಾಡಿಸ್ದೆ. ಸೊ ಬಂದ ತಕ್ಷಣ, ಇಲ್ಲಿಗೆ ಬಂದ ತಕ್ಷಣ ಜೋವಾಲಿ ಎಲ್ಲ ಕಟ್ಟಿಸ್ಕೊಂಡು ಬಿಡ್ತಾರೆ. ಸೀರೆಯಲ್ಲಿನೇ ಕಟ್ಟಿಸ್ಕೊಂಡು ಆಡ್ತಿರ್ತಾರೆ. ಬಂದ ತಕ್ಷಣ ಫಸ್ಟ್ ಅವ್ರ ಅಜ್ಜನ ಹತ್ರ ಕೇಳೋದೇ ಜೋವಾಲಿ. ಆಮೇಲೆ ಇವ್ರಿಗೆ ಯಾರಿಗೂ ಟಿ ವಿ ನೋಡೋದಕ್ಕೂ ಕೂಡ ಅಲವ್ ಇರೋದಿಲ್ಲ. ಸೊ ಎಲ್ಲ ಟಿ ವಿನ ಅವ್ರದ್ದೇ ದರ್ಬಾರ್ ಆಗಿರುತ್ತೆ, ಚಿಂಟು ಗಿಂಟು ಎಲ್ಲ. ನಾವು ಮನೇಲೆಲ್ಲ ಕರೆನ್ಸಿ ಹಾಕ್ಸಲ್ಲ ನೋಡಿ, ಹಾಗಾಗಿ. ಹಾಗೆ ಎತ್ತುಗಳೆಲ್ಲ ಮೈ ತೊಳೆದ್ಬಿಟ್ಟು ಮಾವ ಕಟ್ಟೋಗಿದ್ರು. ಸೊ ಹುಲ್ಲು ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ಸ್ನಾನ ಮಾಡ್ಕೊಂಡಿದ್ದಾವಲ್ವ, ಸೊ ಹಾಗಾಗಿ ಸೊ ಸ್ವಲ್ಪ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು. ಹಸಿ ಹುಲ್ಲಿದ್ರೆ ತುಂಬ ಚೆನ್ನಾಗಿ ತಿನ್ನುತ್ತೆ, ಯಾವುದೇ ಹಸು ಆಗಿರ್ಬೋದು, ಹಸಿ ಹುಲ್ಲು ತುಂಬ ಚೆನ್ನಾಗಿ ಬರುತ್ತೆ.
ಮಳೆ ಅಲ್ವಾ ಇವಾಗ, ಸೊ ತುಂಬ ಚೆನ್ನಾಗೇ ಬಿಟ್ಟಿತ್ತು. ನಮ್ಮ ಮನೆಯವರು ಬೆಳಗ್ಗೆನೇ ಎಲ್ಲ ಕೊಯ್ದಿಟ್ಬಿಟ್ಟು ಸ್ನಾನ ಮಾಡಿಕೊಂಡು ಅವ್ರು ರಾಣೆಬೆನ್ನೂರಲ್ಲಿ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನು ಬಂದ್ಬಿಟ್ಟು ಎತ್ತುಗಳ ಹತ್ರ ಹೋಗೋದಕ್ಕೆ ತುಂಬ ಭಯ ಪಡ್ತೀನಿ. ಈ ಹಸುಗಳ ಹತ್ರ ಹೇಗೋ ಹಾಕ್ಬಿಡ್ತೀನಿ, ಎತ್ತುಗಳ ಹತ್ರ ದೂರಕ್ಕೆ ನಿಂತ್ಕೊಂಡು ಬೀಸು ಹಾಕಿರ್ತೀನಿ. ಯಾಕೆಂದರೆ ಒಂದೊಂದು ಎತ್ತು ಕೊಂಬಿಲ್ಲ ಹಿಂಗೆ ಅಂದ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ. ಎತ್ತುಗಳಿಗೆಲ್ಲ ಹುಲ್ಲು ಹಾಕಿದೆ. ಹಾಗೆ ಮಾವ ಬಂದುಬಿಟ್ಟು ಕೃಷಿ ಹೊಂಡದಲ್ಲೇ ಸ್ನಾನ ಮಾಡ್ಕೊಂಡು ಬಂದರು. ಅಲ್ಲೇ ಎತ್ತುಗಳು ಮೈ ಮೈಯೆಲ್ಲ ತೊಳೆದ್ರಲ್ವ, ಸೊ ಅಲ್ಲೇ ಎಲ್ಲ ಸ್ನಾನ ಮಾಡ್ಕೊಂಡು ಬಂದರು. ಆ ಸ್ನಾನ ಮಾಡಿಕೊಂಡು ವಿಭೂತಿ ಎಲ್ಲ ಧರಿಸ್ಕೊಂಡು ನೆಕ್ಸ್ಟು ಎತ್ತುಗಳಿಗೆಲ್ಲ ಕೆಮ್ಮಣ್ಣ ಅಥವಾ ಉರ್ಮಂಜ ಅಂತ ಕೂಡ ಕರಿತೀವಿ ನಾವು. ಸೊ ಅದನ್ನು ಹಚ್ತಾ ಇದ್ದಾರೆ. ದೀಪಾವಳಿ ಹಬ್ಬದಲ್ಲಿ ನಾವು ಬಣ್ಣ ಹಚ್ತೀವಿ ಎತ್ತುಗಳ ಕೊಂಬಿಗೆಲ್ಲ. ಬಟ್ ಕಾರ ಹುಣ್ಣಿಮೆ ದಿನ ಈ ಥರ ನಾವು ಉರ್ಮಂಜ ಅಂದರೆ ಕೆಮ್ಮಣ್ಣ ಅಂತ ಕರಿತೀವಿ. ಒಲೆ ಎಲ್ಲ ಬಳೋ ಬಳಿಯೋದಕ್ಕೆ ಯೂಸ್ ಮಾಡ್ತೀವಿ. ಹಳ್ಳಿ ಸೈಡ್ನವ್ರಿಗೆ ಗೊತ್ತಿರುತ್ತೆ. ಒಲೆ ಮತ್ತು ದೀಪಾವಳಿ ಹಬ್ಬದಲ್ಲಿ ಹಟ್ಟಿ ಇಡೋದಕ್ಕೆ ಸುತ್ತ ಎಲ್ಲ ಬರೀತಿರ್ತೀವಿ. ಸೊ ಆ ಥರದ್ದನ್ನು ನಾವು ಹಸುಗಳಿಗೆ ಕೊಂಬಿಗೆ ಮತ್ತು ದೇಹಕ್ಕೆ ಒಂದೊಂದು ಹಸ್ತ ಅಂತ ಹೇಳ್ಬಿಟ್ಟು ಇಡ್ತೀವಿ. ಹಾಗೆ ಸ್ನೇಹಿತರೆ, ಇದು ನಮ್ಮ ಮನೆ ಪಕ್ಕದಲ್ಲಿ ಸೈಟ್ ತೊಗೊಂಡಿದ್ವಿ ಅಂತ ಹೇಳಿದ್ನಲ್ವ, ಸೊ ಅಲ್ಲಿ ಇದು ಡೈರಿ ಹುಲ್ಲು ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ಯಾಕೆಂದರೆ ನಮ್ದು ಎರಡು ಹಸುಗಳು ಕೂಡ ಇವಾಗ ಗಬ್ಬಿದೆ. ಮತ್ತು ಇವಾಗ ಇಳಿ ಇಳಿದ್ವು ಅಂತಂದರೆ ಎಷ್ಟು ಹಸಿ ಹುಲ್ಲನ್ನು ಕೊಡ್ತೀವಿ, ಎಷ್ಟು ಫುಡ್ಡನ್ನು ನಾವು ಚೆನ್ನಾಗಿ ಕೊಡ್ತೀವಿ, ನಮಗೆ ಅಷ್ಟೇ ಚೆನ್ನಾಗಿ ಅದು ಹಾಲು ಕೊಡುತ್ತೆ. ಹಾಗಾಗಿ ಪಕ್ಕದಲ್ಲೇ ಹಸಿ ಹುಲ್ಲನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಸ್ನೇಹಿತರೆ, ಅಷ್ಟು ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಮಾವ ಎತ್ತು ಎತ್ತನ ಒಳಗಡೆ ಕರ್ಕೊಂಡೇ ಬಂತು. ಸೊ ಕಾರ ಹುಣ್ಣಿಮೆ ಸ್ಪೆಷಲ್ ಅಂತಂದರೆ ಗದ್ಗೆ ಹಾಸ್ಬಿಟ್ಟು ಎತ್ತನ ಒಳಗಡೆ ಕರ್ಕೊಂಡು ಎತ್ತಿಗೆ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಅದಕ್ಕೆ ನಾವು ನೈವೇದ್ಯ ಕೊಡ್ತೀವಿ. ಅಂದರೆ ಮನೇಲಿ ಏನು ಅಡುಗೆ ಮಾಡಿರ್ತೀವೋ ಅದನ್ನು ನಾವು ಅದಕ್ಕೆ ಊಟಕ್ಕೆ ಅಂತ ಹೇಳಿಬಿಟ್ಟು ಕೊಡ್ತೀವಿ. ಸೊ ನಾನು ಪೂಜೆ ಮಾಡೋಣ ಅಂತಂದೆ. ನಾನು ಸ್ವಲ್ಪ ಭಯ ಪಡ್ತೀನಿ ಅಂತ ಹೇಳ್ಬಿಟ್ಟು ಅತ್ತೆನೇ ಮಾಡಿದ್ದು. ಅದರಲ್ಲೂ ಈ ಅತ್ತೆನೇ ಸ್ವಲ್ಪ ಬುಸ್ ಅಂತ ಇರುತ್ತೆ ಅವಾಗವಾಗ. ಮಾವ ಹಿಡ್ಕೊಂಡು ಕೂತಿದ್ದಾರೆ ಪಕ್ಕದಲ್ಲೇ, ಆದ್ರೂ ಕೂಡ ಏನೋ ಒಂಥರ ನನಗೆ ಭಯ, ಹಿಂದೆ ಸರಿತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಲೇಟ್ ಆಗಿಬಿಡುತ್ತೆ, ಮಾವ ಸಿಟ್ಟು ಸಿಟ್ಟು ಮಾಡ್ತಾರೆ ಅಂತೇಳಿ ಅತ್ತೆ ನಾನೇ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಸುಮ್ಮನೆ ದೂರ ನಿಂತ್ಕೊಂಡಿದ್ದೆ. ನಿಂತ್ಕೊಂಡು ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಕೊಡ್ತಾ ಇದ್ದೆ. ಸೊ ಕೊನೆಗೆ ಲಾಸ್ಟಿಗೆ ನೀನು ಕೂಡ ಒಂಚೂರು ಆರತಿ ಮಾಡಿಬಿಡುವಂತೆ ಅಂತ ಹೇಳಿದರು. ನನ್ನ ಮಗ ಬಂದ್ಬಿಟ್ಟು ಬೆಳಗಿಂದ ಈ ಮೂಮೆಂಟ್ಗೆ ಕಾಯ್ತಾ ಇದ್ದ. ನಾನು ಅಜ್ಜ ಒಳಗಡೆ ಎತ್ತಿ ಹಿಡ್ಕೊಂಡು ಹೋಗೋದು, ನೀನು ಬರಬೇಡ ಅಂತ ಹೇಳ್ತಾ ಇದ್ದ. ಬಟ್ ಈ ಮೂಮೆಂಟಲ್ಲೇ ಅವ್ನ ಪಕ್ಕದ ಮನೆಗೆ ಆಟ ಆಡೋಕೆ ಹೋಗಿದ್ದ. ಹಾಗಾಗಿ ನಮ್ಮ ಮಾವ ಬೇಗ ಬೇಗ ಕರ್ಕೊಂಬಂತು, ಇಲ್ಲ ಅಂದರೆ ಅವ್ನ ಕೈ ಕಾಲಲ್ಲೆಲ್ಲ ಬರ್ತಿರ್ತಾನೆ, ಎತ್ತು ಎಲ್ಲ ಅವ್ನಿಗೆ ಹಾದ್ಬಿಡುತ್ತು ಅಂತ ಹೇಳ್ಬಿಟ್ಟು ನಮ್ಮ ಮಾವಂಗೆ ಸ್ವಲ್ಪ ಭಯ ಅಷ್ಟೇ. ಇವಾಗ ನಾನು ಕೂಡ ಆರತಿ ಮಾಡಿಕೊಂಡು ಬಸವಣ್ಣಂಗೆ ನಮಸ್ಕಾರ ಮಾಡಿಕೊಂಡೆ. ಅತ್ತೆ ಬಗ್ಗೆ ನಮಸ್ಕಾರ ಮಾಡಿದರು ನನಗೆ ಅಷ್ಟೊಂದು ಕೂಡ ಧೈರ್ಯ ಇಲ್ಲ, ನನಗೆ ಎಲ್ಲಿ ತುಳಿದ್ಬಿಡುತ್ತೋ ಅನ್ನೋ ಭಯ ಅಷ್ಟೇ. ಹಾಗೆ ಸ್ನೇಹಿತರೆ, ಇದೆಲ್ಲ ಪೂಜೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹಾಗೆ ಹೊರಗಡೆ ಬಂದಿದ್ದೆ ನಾನು. ಇದು ಮನೆ ಹತ್ತಿರ, ಮನೆ ಸುತ್ತಮುತ್ತ, ಆಮೇಲೆ ನಾವು ಕೃಷಿ ಹೊಂಡ ಹಾಕಿ ಕೃಷಿ ಹೊಂಡ ಇದೆ ಅಲ್ವಾ ನಮ್ಮದು, ಸೊ ಅಲ್ಲೆಲ್ಲ ತುಂಬಾ ಸೊಪ್ಪು ಬೆಳೆದಿತ್ತು. ಈ ಸೊಪ್ಪನ್ನು ನಾವು ಸಿಟಿಯಲ್ಲಿ ಒಂದು ಹತ್ತು ರೂಪಾಯಿ ಕಟ್ಟಂತೂ ತೊಗೊಳ್ತೀವಿ. ಇವಾಗ ಸೊಪ್ಪು ರೇಟ್ ಜಾಸ್ತಿ ಆಗಿದೆ ಬಿಡು, ಮೇ ಬಿ ಇವಾಗ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರ್ಬೋದೇನೋ, ಅಷ್ಟು ರೇಟ್ ಇದೆ ಈ ಸೊಪ್ಪಿಗೆ. ಬಟ್ ಇಲ್ಲಿ ನೋಡಿ ಮನೆ ಹತ್ತಿರ ಮತ್ತು ಸುತ್ತಮುತ್ತ ಎಷ್ಟೊಂದು ಬೆಳೆದಿದೆ ಅಂದರೆ ಸಿಕ್ಕಾಪಟ್ಟೆ ಬೆಳೆದಿದೆ. ತುಂಬಾ ಚೆನ್ನಾಗಿತ್ತು ಸೊಪ್ಪು ಮಾತ್ರ. ಒಂದು ಸೈಡಲ್ಲಂತೂ ತುಂಬ ದೊಡ್ಡ ದೊಡ್ಡಕ್ಕೆ ಬೆಳೆದ್ಬಿಟ್ಟಿತ್ತು, ಅದೆಲ್ಲ ಬಲ್ತೋಗಿತ್ತು. ಬಟ್ ಇಲ್ಲಿದ್ದು ಸೊಪ್ಪೇನಿದೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಹೋಗುವಾಗ ಸ್ವಲ್ಪ ಹರ್ಕೊಂಡು ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಎಲ್ಲೆಲ್ಲೆಲ್ಲ ಚೆನ್ನಾಗಿತ್ತು ಅಂತ ಹೇಳಿ.
ಹಾಗೆ ಸ್ನೇಹಿತರೆ, ಇವಾಗ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ನಾನು ಬಂದುಬಿಟ್ಟು ಇಲ್ಲೇ ಅಡಿಕೆ ತೋಟಕ್ಕೆ ಹೋಗ್ತಾಯಿದ್ದೆ. ಮನೆ ಹತ್ರನೇ ಒಂದು ಅಡಿಕೆ ತೋಟ ಇದೆ. ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಅರ್ಧ ಎಕರೆ ಇದೆ. ಮನೆ ಹತ್ರ ಒಂದು ಎರಡು ಎಕರೆ ಇದೆ. ಅದು ಇನ್ನೂ ದೊಡ್ಡದಾಗಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಇದೆ. ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಸೊ ಅಡಿಕೆ ಹೇಗಿದೆ ಅಂತ ಹೇಳ್ಬಿಟ್ಟು, ಹಾಗೆ ಹೊಲದಲ್ಲಿ ಪೀಕ್ ಕೂಡ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಬರೋಣ ಅಂತ ಹೊರಟಿದ್ದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮಳೆ ಬಂದಾಗ ಅಡ್ಡೊಂದು ಚೀಲ ಕಟ್ಬಿಡ್ತೀವಿ, ಎಲ್ಲ ಒಳಗಡೆ ನೀರು ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಪಾತ್ರೆ ಎಲ್ಲ ತೊಳೆದೆ, ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಮಾವನು ಕೂಡ ಮಲ್ಕೊಂಡಿದ್ರು, ಮಲ್ಕೊಂಡೇ ಇದ್ದರು. ಮಾವ ಬಂದ್ಬಿಟ್ಟು ಟ್ರ್ಯಾಕ್ಟ್ರ್ ಏನೋ ಬಡಿಸ್ಕೊಂಡ್ಬಿಟ್ಟಿದ್ದಾರೆ ಕಾಲಿಗೆ, ಹಾಗಾಗಿ ಹೆಬ್ಬೆಟ್ಟು ಉಗುರು ಕೂಡ ಕಿತ್ತೋಗಿತ್ತು. ಹಾಗೆ ಮೊಣಕಾಲು ಕೆಳಗಡೆ ನರ ಏನಿರುತ್ತೆ ನೋಡಿ, ಸೊ ಆ ನರದ ಮೇಲೂ ಕೂಡ ಗಾಯ ಆಗಿಬಿಟ್ಟು ತುಂಬ ದಿನ ಆಯ್ತಂತೆ ಮಾಯ್ತಾನೆ ಇಲ್ಲ ಅಂತ ಹೇಳ್ತು ಮಾವ. ಹಾಗಾಗಿ ನಾನು ಒಂದು ಔಷಧಿ ಹುಡ್ಕೊಂಡು ಬಂದಿದ್ದೆ. ಏನು ಔಷಧಿ ಅಂತಂದರೆ, ನಿಮ್ಮ ನಿಮ್ಮ ಕಾಲಲ್ಲೆಲ್ಲ ನಿಮಗೆಲ್ಲೇ ಗಾಯ ಆಗಿರಲಿ, ಎಂಥ ಗಾಯನೇ ಆಗಿರಲಿ, ತುಂಬಿ ಸೊಪ್ಪು ಬರುತ್ತೆ ನೋಡಿ. ತುಂಬಿ ಸೊಪ್ಪನ್ನು ನೀಟಾಗಿ ನಿಮ್ಮ ಎಂಜಲು ಉಗುಳು ಇರುತ್ತೆ ನೋಡಿ, ಆ ಉಗುಳಲ್ಲೇ ನೀಟಾಗಿ ಅದನ್ನು ಉಜ್ಕೊಂಡು ಅದರ ರಸನ ಅದಕ್ಕೆ ಹಾಕ್ಕೊಂಡು ಆ ಸೊಪ್ಪು ಸಮೇತನೇ ಅದನ್ನು ಒಂದು ಎರಡರಿಂದ ಒಂದು ಮೂರು ತಾಸು ಹಾಗೆ ಕಟ್ಟಿ ಬಿಡಿ. ಒಂದು ಎರಡರಿಂದ ಮೂರು ದಿನ ಮಾಡಿದರೆ ಸಾಕು, ಎಂಥ ಗಾಯ ಇದ್ದರೂ ಕೂಡ ಮಾದು ಹೋಗುತ್ತೆ. ಸೊ ನಾನು ಅದೇ ಸೊಪ್ಪನ್ನೇ ಹುಡ್ಕೊಂಡು ಬಂದೆ, ತುಂಬಿ ಸೊಪ್ಪನ್ನೇ. ಸೊ ಹೋಗೋದ್ರಲ್ಲಿ ಕಟ್ಬಿಡೋಣ ಮಾವಂಗೆ ತೋರಿಸಿ, ಈ ಥರ ಮಾಡಿ ಮಾವ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲೂ ಸೊಪ್ಪು ಸಿಗಲಿಲ್ಲ. ಆ ತೋಟದಲ್ಲೇನೋ ಇತ್ತಂತೆ ಮಾವ ಹೇಳಿದರು. ಬಟ್ ಅದನ್ನು ಕೂಡ ರೂಟೆಲ್ಲ ಹೊಡೆಸಿ ಅದೆಲ್ಲ ಮುಚ್ಕೊಂಡು ಹೋಗಿತ್ತು. ಸೊ ಅಲ್ಲೂ ತುಂಬ ಹುಡುಕ್ತೆ. ಆಮೇಲೆ ನಮ್ಮ ಜಮೀನಿಗೆ ಬಂದೆ. ನಮ್ಮ ಜಮೀನಲ್ಲೂ ನನಗೆಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಮನೆಯವರು ರಾಣೆಬೆನ್ನೂರಿಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಸ್ವಲ್ಪ ಗಾಯ ಕಚ್ಚೋ ಮುಲಾಮೆಲ್ಲ ತರಿಸಿ ಬಿಟ್ಟು ಬಂದ್ವಿ. ಇದು ನಮ್ಮ ಹೊಲದಲ್ಲಿರ್ತಕ್ಕಂಥ ಪೀಕ್ ಸ್ನೇಹಿತರೆ. ಸೊ ತುಂಬಾ ಚಿಕ್ಕದಾಗಿದೆ. ಪ್ರತಿ ವರ್ಷ ಕಾರುಣ್ಣಿಮೆ ಅಂದರೆ ಹೇಗಿರುತ್ತೆ ಪೀಕು ಅಂದರೆ ಒಂದು ಮೊಣಕಾಲು ಗಂಟನಾದರೂ ಇರುತ್ತೆ. ಸೊ ಒಂದು ಮೊಣಕಾಲ್ವರೆಗೂನಾದರೂ ಪೀಕ್ ಇದ್ದರೆ ಒಂದು ಕಾರುಣ್ಣಿಮೆ ಸೆಲೆಬ್ರೇಷನ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋ ಹಾಗಿಲ್ಲ, ಹಬ್ಬ ಅಂತ ಬಂದಾಗ ನಾವು ವಿಶೇಷವಾಗಿ ಬಸವಣ್ಣನ ಪೂಜೆ ಮಾಡ್ತೇವಲ್ವ, ಸೊ ಹಾಗಾಗಿ ಕಾರುಣ್ಣಿಮೆ ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ಸೊ ಮತ್ತೆ ರಿಟರ್ನ್ ಬೆಳಕಿರ್ತಾಗಲೇ ಊರಿಗೆ ಹೋಗ್ಬಿಡೋಣ, ಯಾಕೆಂದರೆ ಇದು ಚಾರ್ಜರ್ ಗಾಡಿ ನೋಡಿ, ಮತ್ತೆ ಲೈಟ್ ಹಾಕ್ಕೊಂಡ್ರೆ ಅಲ್ಲಿವರೆಗೂ ನಮ್ಗೆ ಆಗುತ್ತೋ ಇಲ್ವೋ ಅಂದ್ಕೊಂಡು ಸೊ ಬೆಳಕಿರ್ತಾನೆ ಬಿಟ್ವಿ. ಒಂದು ಫೈವ್ ಓ ಕ್ಲಾಕ್ ಆಗಿತ್ತು ಅಂದ್ಕೊಳ್ತೀನಿ, ಅಥವಾ ಸಿಕ್ಸ್ ಓ ಕ್ಲಾಕ್ ಆಗಿತ್ತೇನೋ ಆ ಮೂಮೆಂಟಲ್ಲೇ ಬಿಟ್ವಿ ನಾವು. ಸೊ ಹಾಗೆ ಹರಿಹರ ಹೊಳೆ ಹತ್ರ ಬಂದಿದ್ವಿ. ಬಟ್ ಹಾಗೆ ಹೋಗ್ತಾ ಇದ್ವಿ. ಬಟ್ ಹರಿಹರ ಹೊಳೆ ಮೇಲೇ ಹೋಗಬೇಕಲ್ವ, ಸೊ ಅಲ್ಲಿ ನೀರೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಹೊಳೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಬಟ್ ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದ. ಸ್ವಲ್ಪ ಬಿಟ್ಟರೆ ಹಾಗೆ ಆ ಕಡೆ ಈ ಕಡೆ ಹೊಯ್ದಾಡ್ತಾ ಇದ್ದ. ಹಾಗಾಗಿ ನನಗೆ ಸ್ವಲ್ಪ ಭಯ ಆಯಿತು, ಅದನ್ನು ತೋರ್ಸೋಕ್ಕಂತೂ ಆಗಲಿಲ್ಲ. ಅಲ್ಲಿಂದ ಸ್ನೇಹಿತರೆ ಮನೆಗೆ ಬರೋ ಅಷ್ಟರಲ್ಲಿ ಎಂಟು ಗಂಟೆನೇ ಆಯಿತು. ಸ್ವಲ್ಪ ನಿಧಾನನೇ ಬರ್ತೀವಿ, ಮಕ್ಕಳು ಆ ಥರದ್ದೆಲ್ಲ ಇದ್ದಾಗ. ನಮ್ಮ ಮನೆಯವರು ಒಬ್ಬರೇ ಇದ್ದರೆ ಒಂದು ಸ್ವಲ್ಪ ಒಂದು ಇವಾಗ ಒಂದು ನಲ್ವತ್ತರಲ್ಲಿ ಬಂದಿದ್ದೀವಿ, ನಲ್ವತ್ತೈದರಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ಮನೆಯವ್ರು ಇದ್ದರೆ ಒಂದು ಅರವತ್ತರಲ್ಲಿ ಬರ್ತಾರೆ. ಒಬ್ಬರೇ ಇದ್ದರೆ ಅದೇ ನನಗೆ ಭಯ ಅಂತ ಹೇಳ್ತಿರ್ತೀನಿ ಅವಾಗವಾಗ. ಸೊ ಬಂದ ತಕ್ಷಣ ಅತ್ತೆ ಸಾಂಬಾರು ಕೊಟ್ಟು ಕಳಿಸಿದ್ರು, ಒಬ್ಬಟ್ಟು ಸಾಂಬಾರು. ಸೊ ಅವ್ರು ಜಾಸ್ತಿ ಇಷ್ಟಪಡಲ್ಲ, ಬಟ್ ನನಗೆ ಒಬ್ಬಟ್ಟು ಸಾಂಬಾರು ಅಂದರೆ ತುಂಬ ಇಷ್ಟ. ಒಂದು ವೀಕ್ವರೆಗೂ ಬೇಕಿದ್ದರೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕುದಿಸ್ಕೊಂಡು ಊಟ ಮಾಡ್ತೀನಿ, ಅಷ್ಟು ನನಗೆ ಒಬ್ಬಟ್ಟು ಸಾಂಬಾರು ಅಂದರೆ ಇಷ್ಟ. ಹಾಗಾಗಿ ಅತ್ತೆ ಒಂದು ಬಾಟ್ಲಲ್ಲಿ ಒಬ್ಬಟ್ಟು ಸಾಂಬಾರು ಕೊಟ್ಟು ಕಳಿಸಿದ್ರು, ಹಾಗೆ ಒಬ್ಬಟ್ಟು ಕೂಡ ಕೊಟ್ಟು ಕಳಿಸಿದ್ರು. ಇನ್ನೊಂದು ಸ್ವಲ್ಪ ಹೂರಣ ಇತ್ತು, ಸೊ ನಾವು ಮಾಡ್ಕೋತೀವಿ, ನೀನು ತೊಗೊಂಡೋಗವ ಅಂತ ಹೇಳ್ಬಿಟ್ಟು ಒಂದು ಐದಾರು ಒಬ್ಬಟ್ಟು ಕೊಟ್ಟು ಕಳಿಸಿದ್ರು. ಅದಿಷ್ಟಿತ್ತು. ಸೊ ಮಕ್ಕಳು ಆಟ ಆಡ್ಕೊಂತ ಆಟ ಆಡ್ಕೊಂತಾನೆ ತಿಂದಿರೋದು. ಒಂದು ಕೆ ಜಿ ಒಂದು ಕಾಲು ಕೆ ಜಿ ಹಾಕಿದ್ದು ನಾವು ಬೇಳೆ. ಆ ಕಡೆ ಈ ಕಡೆ ಆಟ ಆಡ್ಕೊಂಡೇ ತಿಂತಾರೆ. ಹಾಗಾಗಿ ರೈಸ್ ಕೂಡ ಇಟ್ಕೊಂಡಿದ್ದೀನಿ. ಮಕ್ಕಳು ಮಲ್ಕೊಂಡಿದ್ದಾರೆ, ಮಕ್ಕಳು ಎಬ್ಬಿಸ್ಬಿಟ್ಟು ಊಟ ಮಾಡಿಸ್ಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಸಾಂಬಾರೆಲ್ಲ ಕುದಿಸ್ಕೊಂಡು ಹಾಗೆ ರೈಸ್ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಸೊ ಅದು ರೇಷನ್ ಅಕ್ಕಿ ಅಲ್ವಾ, ಸೊ ನಾವು ಮಧ್ಯಾಹ್ನದ ಊಟಕ್ಕೆ ನಾನು ಒಬ್ಬಳೇ ಇದ್ದರೆ ಅಥವಾ ನೈಟ್ ಊಟಕ್ಕೆ ನಾವು ರೇಷನ್ ಅಕ್ಕಿ ಅಡುಗೆ ಮಾಡ್ತೀವಿ. ಸೊ ಮಕ್ಕಳಿಗೆ ಏನಾದರೂ ಬಾಕ್ಸ್ ಕಟ್ಟಬೇಕು ರೈಸ್ ಐಟಮ್ಸ್ದು ಅಂದಾಗ ಮಾತ್ರ ನಾವು ಒಳ್ಳೆ ಅಕ್ಕಿ ಇಟ್ಬಿಟ್ಟು ಊಟ ಮಾಡ್ತೀವಿ, ಇಲ್ಲಾಂದರೆ ನಾವು ರೇಷನ್ ಅಕ್ಕಿನೇ ಮಾಡ್ತೀವಿ. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು ಎರಡರಿಂದ ಒಂದು ಮೂರು ಟೈಮ್ ನೀಟಾಗಿ ನಾನು ವಾಶ್ ಮಾಡ್ಕೊಂಬಿಟ್ಟು ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಒಬ್ಬಟ್ಟು ಕೊಟ್ಟು ಕಳಿಸಿದ್ರಲ್ವ, ಸೊ ಅದನ್ನು ಹಾಗೆ ಕವರಲ್ಲಿ ಬಿಟ್ಬಿಟ್ರೆ ಸರಿ ಆಗೋದಿಲ್ಲ ಅಂತ ಹೇಳಿ ಅದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡ್ಬಿಡ್ತೀನಿ, ಅಂದರೆ ಒಂಥರ ಸ್ಮೆಲ್ ಆಗಿಬಿಡುತ್ತೆ ಅಂತೇಳಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಒಂದು ವೇಳೆ ಸ್ವಲ್ಪನಾದ್ರು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all. Thank you for the watching. Once again thank you for the watching. Love you all, bye bye.